ಫ್ರೆಂಡ್ಸ್, ನಾನು ನಿಮ್ಮ ಕಲ್ಪತರುನಾಡಿನ Chethan Bro ಮಾತಾಡ್ತಾ ಇದ್ದೀನಿ. ಬನ್ನಿ, ಇವತ್ತು CS ಪುರ ಟು ಕಲ್ಲೂರು ರಸ್ತೆ ನೋಡೋಣ, ಎಷ್ಟು ಖರಾಬಾಗಿದೆ ಅಂತ ನೋಡಿ ಫ್ರೆಂಡ್ಸ್. ಎಲ್ಲ ರೋಡ್ ಎಷ್ಟು ಖರಾಬಾಗಿದೆ ಅಂದರೆ ತುಂಬ ಖರಾಬಾಗ್ಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಖರಾಬ್ ಅಂದರೆ ಖರಾಬಾಗಿದೆ. ಮಳೆ ಉಯ್ದಿರೋದಕ್ಕೂ ಅದಕ್ಕೂ ತುಂಬ ಖರಾಬ್ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಈ ರೋಡಲ್ಲಿ ಈ ಟೂ ವೀಲರ್ ಓಡಾಡೋಕ್ಕೇ ಆಗಲ್ಲ, ಹಂಗಾಗ್ಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಎಲ್ಲ ಗಾಡಿಗಳು ಓಡಾಡ್ತಾ ಇದೆ. ನೋಡಿ, ಎಷ್ಟು ಖರಾಬ್ ಆಗ್ಬಿಟ್ಟಿದೆ. ಇಲ್ಲಿ ಗಾಡಿಗಳು ಓಡಾಡೋಕ್ಕೆ, ಮನುಷ್ಯ ಓಡಾಡೋದೇ ಕಷ್ಟ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನೋಡಿ, ಯಾವ ಥರ ಆಗ್ಬಿಟ್ಟಿದೆ, ವಿಡಿಯೋದಲ್ಲಿ ತೋರಿಸ್ತಾ ಇದೆ ನೋಡಿ. ಫ್ರೆಂಡ್ಸ್, ದೊಡ್ಡ ದೊಡ್ಡ ಗಾಡಿಗಳೇ ಮೇಯ್ನ್ ರೋಡ್ಗೆ ಅಟ್ಯಾಚ್ ಆಗೋಂಥ ರೋಡ್ ಇದು. ನೋಡಿ, ಯಾವ ಗಾಡಿಗಳು ಸಹ ಹೋಗೋಕ್ಕಾಗ್ತಿಲ್ಲ ಅಷ್ಟು. ನೋಡಿ, ಕಾರವರೇ ಹೋಗೋಕ್ಕಾಗ್ತಿಲ್ಲ ಅಂದರೆ ಇನ್ನು ಟೂ ವೀಲರಲ್ಲಿ ಹೆಂಗೆ ಹೋಗ್ತಾರೆ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಟೂ ವೀಲರ್ಗಳು, ಫೋರ್ ವೀಲರ್ಗಳೇ ಹೋಗೋಕ್ಕಾಗ್ತಿಲ್ಲ, ಇನ್ನು ಟೂ ವೀಲರ್ಗಳು ಕತೆ ಕೇಳಬೇಕಾ? ನೋಡಿ, ಫೋರ್ ವೀಲರ್ಗಳಲ್ಲೇ ಹೋಗೋಕ್ಕಾಗ್ತಿಲ್ಲ. ನೋಡಿ, ಎಲ್ಲ ಇಷ್ಟು ಖರಾಬ್ ಆಗ್ಬಿಟ್ಟಿದೆ ರೋಡು. ಮಳೆ ಇದ್ದಿದ್ದರಿಂದ ತುಂಬ ದರಿದ್ರ ಆಗ್ಬಿಟ್ಟಿದೆ ಫ್ರೆಂಡ್ಸ್ ಈ ರೋಡನ್ನು. ಇದು ರೋಡ್ ಅಂತಲೇ ಯಾರು ಹೇಳಂಗಿಲ್ಲ, ಆ ಥರ ಖರಾಬ್ ಆಗ್ಬಿಟ್ಟಿದೆ.